ಮತ್ತೆ ಈಗ ದಿಕ್ಕುಗಳು ನೋಡೋಣ. ಒಂದು ಪ್ಲಸ್ ಪಾಯಿಂಟ್, ಇದು ದಕ್ಷಿಣ, ಇದು ಆ ಓಕೆ ಪೂರ್ವ, ಪಶ್ಚಿಮ, ಉತ್ತರ.
ಪೂರ್ವ, ಪಶ್ಚಿಮ. ಹೌದು ಗುರು.
ಒಂದೊಂದು ಜಾಗದಲ್ಲಿ ನಾನು ನೋಡಿದ್ದೀನಿ ಪಶ್ಚಿಮಕ್ಕೆ ತಲೆ ಹಾಕಿದ್ದಾರೆ ಗೊತ್ತಾ? ನೋಡಿದ್ಯಾ?
ಇಲ್ಲ ಗುರುಗಳೇ, ಈಗ ನಾವು ಒಂದೊಂದು ವಿಚಾರದಲ್ಲಿ ನೋಡೋಣ ಅಂದ್ರೆ ಪಶ್ಚಿಮಕ್ಕೆ ಅದು ತುಂಬಾ ಈ ಜಾಗ ಇಟ್ಕೊಂಡು ಮಂಚ ಇಟ್ಕೊಳಕ್ ಜಾಗ ಇಲ್ದಾರು ಮಂಚ ಬಾಗ್ಲತ್ರನೂ ಹಾಕೊಂಡ್ಬಿಟ್ಟಿರ್ತಾರೆ. ಬಾಗ್ಲತ್ರ ಹಾಕೊಂಡು ಉಲ್ಟಾ ಹಾಕೊಂಡು ಮಲ್ಕೊಂಡ್ಬಿಟ್ಟಿರ್ತಾರೆ.
ನೋ, ಮುಸ್ಲಿಮ್ಸ್ ಮನೆಗಳಲ್ಲಿ ನೋಡ್ರಿ, ನಾನು ನೋಡಿದ್ದೀನಿ ನೂರಾರು ಮನೆಗಳಲ್ಲಿ.
ಹೌದಾ ಗುರುಗಳೇ?
ಯಾಕೆ ಗೊತ್ತಾ? ನಮ್ಮ ಭಾರತ ದೇಶಕ್ಕೆ ಉತ್ತರ ಮತ್ತೆ ಪಶ್ಚಿಮಕ್ಕೆ ಮೆಕ್ಕ ಮದೀನಾ ಇದೆ.
ಹೌದಾ ಗುರುಗಳೇ?
ಅವರ ಅವರ ದೇವ್ರ ಕಡೆ ಅವ್ರ ತಲೆ ಹಾಕಿ ಮಲಗ್ತಾರೆ. This is the secret.
ಓ ನಮ್ಮ ಸರಿ ಗುರುಗಳೇ.
ನಾವು ಅದಕ್ಕೆ ಮೊದಲು ಹುಟ್ಟಿದ್ದೇ ಭಾರತ ದೇಶದಲ್ಲಿ ಏನೋ ಹಿಂದೂ ಧರ್ಮ, ಆಮೇಲೆ ಬಂದಿದ್ದು ಬೇರೆ ಬೇರೆ ಧರ್ಮಗಳು, ಎಲ್ಲರಿಗೂ ಗೊತ್ತಿದೆ. ಆದ್ರೆ ಮಲಗ್ತಾ ಇದ್ದಿದ್ದೇ ದಕ್ಷಿಣ ಮತ್ತೆ ಪೂರ್ವಕ್ಕೆ. ಇವ್ರಿಗೆ ಆಪೋಸಿಟ್ ಆಗಿ ಅವ್ರು ಮಲಗ್ತಾ ಇದ್ದಾರೆ. ಯಾಕೆ? ಮೆಕ್ಕ ಮದೀನಾ ಅನಂತರ ತಾನೇ ಕಟ್ಟಿರೋದು.
ಹೌದು,
ಹಾಗಾಗಿ ಉತ್ತರಕ್ಕೆ ಬಂದು ನೆಗೆಟಿವ್ ಎನರ್ಜಿ ಫ್ಲೋ ಆಗ್ತಾ ಇರುತ್ತೆ.
ಉತ್ತರದಲ್ಲಿ.
ಆ ಧ್ರುವ ನಕ್ಷತ್ರದಿಂದ ಧ್ರುವ ನಕ್ಷತ್ರಕ್ಕೆ ಕನೆಕ್ಟ್ ಆಗಿದೆಯಲ್ಲ ಭೂಮಿ, ಅಲ್ಲಿಂದ ನೆಗೆಟಿವ್ ರೇಸ್ ಅದರಿಂದ ನಾವು ಬರ್ತಾ ಇರುವಾಗ ಈ ಒಂದು ಸಹಸ್ರಾರ ಚಕ್ರಕ್ಕೆ ಕನೆಕ್ಟ್ ಆಗಬಾರ್ದು.
ಹೌದು ಗುರುಗಳೇ. ಹೌದು,
ನೋಡಿ, ಉತ್ತರಕ್ಕೆ ತಲೆ ಹಾಕೋರು ನೋಡಿ ಮಾಂಸ ಕಟ್ ಮಾಡ್ತಾರೆ, ಮಾಂಸ ಕಟ್ ಮಾಡ್ತಾರೆ. ಈ ಚಾಕು ಚೂರಿ ಎತ್ಕೊಂಡು ರೌಡಿಸಮ್ ಮಾಡೋದು, ಅವ್ರ ಬಿಹೇವಿಯರ್ ಬೇರೆ ತರ ಇರ್ತದೆ.
ಉತ್ತರದಲ್ಲಿ ಮಲಗು.
ಹೌದು, ಅದೇ ಪಶ್ಚಿಮಕ್ಕೆ ಮಲಗಲಿ ಹಳೆ ಪಾತ್ರೆ ಹಳೆ ಸಮಾನ ಅಂತ ಹೋಗ್ತಾರೆ ಗೊತ್ತಾ? ಮತ್ತೆ ಹಾರ್ಡ್ವೇರ್ ಅಂಗಡಿಗಳಾಗ್ತಾರೆ, ಚಪ್ಪಲಿ ಅಂಗಡಿ ಇಟ್ಕೊಂಡಿರ್ತಾರೆ ಗೊತ್ತಾ ನಿಮ್ಗೆ?
ಹಾ,
ಕಳ್ಳೆ ಬಟಾಣಿ ಮಾರಕ್ ಬರ್ತಾರೆ.
ಇಲ್ಲ,
They are all ಪಶ್ಚಿಮಕ್ಕೆ ತಲೆ ಹಾಕಿರ್ತಾರೆ.
ಶನಿ ಅದಿ
ಹೌದು, ಹಳೆ ಹಳೆ ಪಾತ್ರೆಗಳು ಕರೆಕ್ಟ್, ಅದು ಕರೆಕ್ಟ್. Shani, you are correct.
Shani ಗ್ರಹ ಇರೋದರಿಂದ.
Oh yes, ನೋಡಿ ಒಳ್ಳೆ ಪಾಯಿಂಟ್ ಹೇಳಿದ್ರಿ. ನಾನು ನಾನು ಪರೀಕ್ಷೆ ಮಾಡಿದ್ದೀನಿ ಎಷ್ಟೋ ಜಾಗದಲ್ಲಿ ಉತ್ತರಕ್ಕೆ ತಲೆ ಹಾಕ್ತಾರೆ, ನೀನು ಮಾಂಸದ ಅಂಗಡಿ ಹಾಕಿದ್ಯಾ? ಇತ್ತು ನೋಡಿ, ಇತ್ತು ನನ್ನ ತಮ್ಮನ್ ಕೊಟ್ಬಿಟ್ಟೆ,
ಹಾ ಹಾ ಹಾ
ಇತ್ತು ತಮ್ಮನ್ ಕೊಟ್ಬಿಟ್ಟೆ.
ಹಾ
ಸಿ, ಅವರೆಲ್ಲ ಸ್ವಲ್ಪ ಮೈಂಡ್ ಎಲ್ಲ ಒಂಥರ ಖರಾಬಾಗಿರುತ್ತೆ, ಅಂದ್ರೆ ಒಂಥರ ಕೆಟ್ಟದ್ದನ್ನ ಆಲೋಚನೆ ಜಾಸ್ತಿ ಮಾಡ್ತಾರೆ.
ಹೌದು,
ಅವ್ರದ್ದು ಉತ್ತರಕ್ಕೆ ಯಾರೇ ಮಲಗಲಿ ಕೆಟ್ಟದ್ದನ್ನು ಬೇಗ ಅಡಿಕ್ಟ್ ಆಗ್ತಾರೆ ಕೆಟ್ಟದಕ್ಕೆ. ಅರ್ಥ ಆಯ್ತಲ್ಲ?
ಸರಿ ಗುರು.
ಅದಕ್ಕೆ ಈ ಬೆಡ್ರೂಮ್ ವಿಶೇಷ. ಇಷ್ಟೂ ಪಾಯಿಂಟ್ಗಳು ಒಂದೇ ಬೆಡ್ರೂಮ್ ಅಲ್ಲಿ ಸಿಕ್ಕಿದೆ.
ಹೌದು
ಅರ್ಥ ಆಯ್ತಲ್ಲ?
ಹೌದು.